ಕಾರು ಕದ್ದ ಆರೋಪಿಗಳ ಬಂಧನ. ಬಂಧಿತರಿಂದ ಹತ್ತು ಲಕ್ಷ ಮೌಲ್ಯದ ಎರಡು ಕಾರು ಹಾಗೂ ಎರಡು ಲಕ್ಷ ಮೌಲ್ಯದ ಎಂಟು ಮೊಬೈಲ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಕಾರು ಕದ್ದು ಪರಾರಿಯಾಗಿದ್ದ ನಾಲ್ಕು ಮಂದಿ ಆರೋಪಿಯನ್ನು ಬಂಧಿಸಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಎರಡು ಕಾರು ಹಾಗೂ ಮೊಬೈಲ್ಗಳನ್ನು ವಶಪಡಿಸಿಕೊಳ್ಳುವಲ್ಲಿ ನಗರ ಪೊಲೀಸ್ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಹಾರಗೋಡನಹಳ್ಳಿ ಗ್ರಾಮದ ನಿವಾಸಿ ಶರತ್, ಕೃಷ್ಣಾನಗರದ ನಿವಾಸಿಗಳಾದ ಸಾದಿಕ್ ಪಾಷಾ, ಸೂರ್ಯ, ಬೆಂಗಳೂರಿನ ಆನೇಕಲ್ ತಾಲೂಕಿನ ಕಮ್ಮಸಂದ್ರ ನಿವಾಸಿ ದರ್ಶನ್ ಬಂಧಿತ ಆರೋಪಿಗಳು. ಘಟನೆಯ ವೇಳೆಯಲ್ಲಿ ಆರೋಪಿ ದರ್ಶನ್ ಹಾಗೂ ಶರತ್ ಇಬ್ಬರು ಬೆಂಗಳೂರಿನ ಲಗ್ಗೆರೆಯಿಂದ ನೆಲಮಂಗಲಕ್ಕೆ ದಿನೇಶ್ ಎಂಬಾತನ ಬಾಡಿಗೆ ಕಾರಿನಲ್ಲಿ ಬಂದಿದ್ದರು. ನಂತರ ನಗರದ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಜಕ್ಕಸಂದ್ರದ ಬಳಿ ದಿನೇಶ್ ಮೂತ್ರ ವಿಸರ್ಜನೆ ಮಾಡಲು ತೆರಳಿದ್ದ ವೇಳೆ ದರ್ಶನ್ ಹಾಗೂ ಶರತ್ ಇಬ್ಬರು ಕಾರು ಕಳವು ಮಾಡಿ ಪರಾರಿಯಾಗಿದ್ದರು. ಬಳಿಕ ಕಾರು ಚಾಲಕ ದಿನೇಶ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದರು. ಪ್ರಕರಣ ದಾಖಲಿಸಿಕೊಂಡ ನಗರ ಪೊಲೀಸ್ ಠಾಣೆ ಆರಕ್ಷಕ ನಿರೀಕ್ಷಕ ಭರತ್ ಗೌಡ ನೇತೃತ್ವದ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ನಾಲ್ಕು ಮಂದಿ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ವೇಳೆ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ನಗರದಲ್ಲಿ ಕಾರು ಕದ್ದು ಪರಾರಿಯಾಗಿದ್ದ ಆರೋಪಿಯನ್ನು ಬಂಧಿಸಿ ವಿಚಾರಣೆ ನಡೆಸಿದಾಗ ಆರೋಪಿಗಳು ನೋಯ್ಡಾದಲ್ಲಿ ಮೊಹಮ್ಮದ್ ಶರೀಫ್ ಎಂಬಾತ ಕಾರಿನಲ್ಲಿ ಶಿವಮೊಗ್ಗ ಬಳಿಕ ಗೋವಾಗೆ ತೆರಳಿ ಮದ್ಯ ಖರೀದಿಸಿ ವಾಪಸ್ ನೋಯ್ಡಾಗೆ ಬಂದು ಆರೋಪಿಗಳನ್ನು ಶರೀಫ್ ಮೊಬೈಲ್ ಹಾಗೂ ಕಾರು ಕದ್ದು ಪರಾರಿಯಾಗಿದ್ದು ತನಿಖೆ ವೇಳೆ ಬೆಳಕಿಗೆ ಬಂದಿದೆ. ಜೊತೆಗೆ ದಾಂಡೇಲಿ ಸುತ್ತಮುತ್ತ ಆರೋಪಿಗಳು ಐದು ಮೊಬೈಲ್ ಕಳವು ಮಾಡಿದ್ದು ವಿಚಾರಣೆಯಲ್ಲಿ ಆರೋಪಿಗಳು ಒಪ್ಪಿಕೊಂಡಿದ್ದಾರೆ. ಬಂಧಿತರಿಂದ ಹತ್ತು ಲಕ್ಷ ಮೌಲ್ಯದ ಎರಡು ಕಾರು ಹಾಗೂ ಎರಡು ಲಕ್ಷ ಮೌಲ್ಯದ ಎಂಟು ಮೊಬೈಲ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ವಿಶೇಷವೆಂದರೆ ಸಿನಿಮೆಯ ರೀತಿಯ ಬಂಧನದ ಕಾರಿನೊಂದಿಗೆ ಪರಾರಿಯಾದ ದರ್ಶನ್ ಹಾಗೂ ಶರತ್ ಇಬ್ಬರು ಹಾಸನಕ್ಕೆ ತೆರಳಿ ಸ್ನೇಹಿತ ಸೂರ್ಯ ಹಾಗೂ ಸಾದಿಕ್ ಪಾಷಾನನ್ನು ಕರೆದುಕೊಂಡು ದಾಂಡೇಲಿಯಿಂದ ನೋಯ್ಡಾಗೆ ತೆರಳಿದ್ದರು.
ಬಳಿಕ ಮತ್ತೊಂದು ಬಾಡಿಗೆ ಕಾರು ಮಾಡಿಕೊಂಡು ಬೆಂಗಳೂರಿಗೆ ಬರುತ್ತಿದ್ದ ವೇಳೆ ಆರೋಪಿಗಳನ್ನು ಸಿನಿಮಾ ರೀತಿಯ ಮೊಬೈಲ್ ನೆಟ್ವರ್ಕ್ ಆಧರಿಸಿ ಬಂಧಿಸಿದ್ದು, ಬಂಧಿತರಿಂದ ಮೊಬೈಲ್ ಸೇರಿದಂತೆ ಕಾರನ್ನ ವಶಪಡಿಸಿಕೊಂಡಿದ್ದಾರೆ. ಪೊಲೀಸ್ ವರಿಷ್ಠಾಧಿಕಾರಿಗಳ ಶ್ಲಾಘನೆ. ಕಾರು ಕಳವು ಪ್ರಕರಣದಲ್ಲಿ ಕಾರು ವಶಪಡಿಸಿಕೊಂಡು ಆರೋಪಿಗಳನ್ನು ಬಂಧಿಸಿದ ನಗರ ಪೊಲೀಸ್ ಠಾಣೆ ಆರಕ್ಷಕ ನಿರೀಕ್ಷಕ ಭರತ್ ಗೌಡ, ಧನರಾಜು, ಎಎಸ್ಐ ರಘು, ಸಿಬ್ಬಂದಿಗಳಾದ ಬಸವರಾಜು ಪಟಾಣ್, ಹರೀಶ್, ಕೇಶವಮೂರ್ತಿ ಅವರಿಗೆ ಗ್ರಾಮಾಂತರ ಪೊಲೀಸ್ ವರಿಷ್ಠಾಧಿಕಾರಿ ಸಿಕೆ ಬಾಬು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.